ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಸೆಕೆಂಡ್ BA ಇಂಗ್ಲೀಷಿನಲ್ಲಿ ಇರುವಂಥ ಒಂದು ಪೊಯೆಟ್ರಿಯನ್ನು ನೋಡುವ. ಅದು Ode on a Grecian Urn, ಬರೆದಿರುವಂಥವರು John Keats ಅವರು. ಅದರಲ್ಲಿ ಬರುವಂತಹ ವಿಷಯ ಏನು ಎಂಬುದನ್ನು ನಾವು ನೋಡಿಕೊಳ್ಳುವ. ಜಾನ್ ಕೆಟ್ಸ್ ಅವರು ಬರೆದಿರುವಂಥದ್ದು Ode on a Grecian Urn. ಇಲ್ಲಿ ಓಡ್ ಅಂದರೆ ಒಂದು ಪಾಟನ್ನು ಬಗ್ಗೆ ಹೇಳುವಂಥದ್ದು. ಒಂದು ಪಾಟ್, ಅದರಲ್ಲಿ ಒಂದು ಚಿತ್ರವಿದೆ. ಸಂಪೂರ್ಣವಾಗಿ ಅದು ಒಂದು ಚಿತ್ರವಿರುವಂತಹ ಒಂದು ಪಾಟ್ ಅಂತ ಹೇಳ್ಬೋದು. ಅಂದರೆ ಒಂದು ಪಾಟಿಗೆ ಸಂಪೂರ್ಣವಾಗಿ ಚಿತ್ರವನ್ನು ಬಿಡಿಸಿದ್ದಾರೆ. ಅದರಲ್ಲಿ ಕಲೆ ಕಾಣ್ತಾ ಇದೆ. ಚಿತ್ರ ಬೇರೆ ಬೇರೆ, ಒಂದೇ ಚಿತ್ರ ಇರುವಂಥದ್ದಲ್ಲ, ಅದರಲ್ಲಿ ಬೇರೆ ಬೇರೆ ಚಿತ್ರವನ್ನು ಹೊಂದಿರುವಂಥದ್ದು ಕಾಣ್ಬೋದು. ಒಂದು ಪಾಟ್ನ ಹೊರಗಡೆ ಸಂಪೂರ್ಣವಾಗಿ ಬೇರೆ ಬೇರೆ ಚಿತ್ರ, ಅಂದರೆ ಬೇರೆ ಬೇರೆ ಅರ್ಥ ಬರುವಂತಹ ಚಿತ್ರವನ್ನು ಬಿಡಿಸಿದ್ದಾರೆ. ಅದರಲ್ಲಿ ಬೇರೆ ಬೇರೆ ಅರ್ಥ ಇದೆ. ಕೆಲವು ಕಡೆ ಹುಡುಗಿಯರಿರ್ಬೋದು, ಕೆಲವು ಕಡೆ ಹೂಗಳಿರುವಂಥದ್ದು, ಕೆಲವು ಕಡೆ ಮರಗಳಿರುವಂಥದ್ದು, ಕಾಡುಗಳಿರುವಂಥದ್ದು, ಈ ರೀತಿಯಾಗಿ ಅದರಲ್ಲಿ ಬರೆದಿರುವ ಚಿತ್ರವನ್ನು ಬಿಡಿಸಿದ್ದಾರೆ. ಅದರ ಬಗ್ಗೆ ಇಲ್ಲಿ ಜಾನ್ ಕೆಟ್ಸ್ ಅವರು ವಿವರಿಸ್ತಾ ಹೋಗ್ತಾರೆ. ಇದರಲ್ಲಿ ಬರುವಂಥ ಸಾರಾಂಶ ಏನು ಅಂತ ನಿಮಗೆ ನಾನು ತೋರಿಸ್ತೇನೆ, ಹೇಳ್ತೇನೆ ನೋಡಿ. John Keats Ode on a Grecian Urn ಎಂಬ ಒಂದು ಪೊಯೆಟ್ರಿ ಪದ್ಯ ಇದೆಯಲ್ಲ, ಅದು ಒಂದು ರೊಮ್ಯಾಂಟಿಕ್ ಪೋಯೆಟ್ ಆಗಿದೆ. ಇದು ಒಂದು ರೊಮ್ಯಾಂಟಿಕ್ ಪೋಯೆಟ್ ಆಗಿರುವಂಥದ್ದು. ಇಲ್ಲಿ ಸಂಪೂರ್ಣವಾಗಿ ಅವರು ನಮಗೆ ಸಮ್ಮರಿಯನ್ನು ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಓಡ್ ಅಂದರೆ ಏನು ಬರ್ತದೆ ಅಂದರೆ ಅದೊಂದು ಪಾಟ್ ಬರ್ತದೆ, ಅಥವಾ ಒಂದು ವ್ಯಕ್ತಿ ಅಥವಾ ವಸ್ತುವಿನ ಕುರಿತು ಬರೆಯುವ ಒಂದು ಪದ್ಯ, ಒಂದು ವಸ್ತುವಿನ ಬಗ್ಗೆ ಬರೆಯುವಂಥ ಪದ್ಯ, ಅದೊಂದು ರೊಮ್ಯಾಂಟಿಕ್ ಪದ್ಯ ಆಗಿದೆ. ಒಂದು ಹೂಜಿ ಅಂತ ಹೇಳ್ಬೋದು, ಹೂಜಿ ಅಥವಾ ಒಂದು ಪಾಟ್ ಅಂತ ಹೇಳ್ಬೋದು. ಆ ಪಾಟ್ನ ಹೊರಗಡೆ ಸುಂದರವಾಗಿ ಚಿತ್ರವನ್ನು ಬಿಡಿಸಿದ್ದಾರೆ. ಆ ಚಿತ್ರಕಲೆಯಲ್ಲಿ ಸೌಂದರ್ಯವನ್ನು ವರ್ಣಿಸ್ತಾ ಇದ್ದಾರೆ. ಇಲ್ಲಿ ಕವಿ ಜಾನ್ ಕೆಟ್ಸ್ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಹೂಜಿಯಲ್ಲಿ ಇರುವಂಥ ಬಿಡಿಸಿರುವಂತಹ ಒಂದು ಚಿತ್ರ ಇದೆಯಲ್ಲ, ಆ ಚಿತ್ರದ ಕಲೆಯ ಸೌಂದರ್ಯವನ್ನು ವಿವರಿಸುವಂಥದ್ದು, ಚಿತ್ರದ ಕಲೆಯನ್ನು ವಿವರಿಸುವಂಥದ್ದು. ಅಂದರೆ ಇಲ್ಲಿ ಕಲೆಗೆ ಸಾವಿಲ್ಲ, ಕಲೆ ಎಂಬುದು ಅಮರ ಅಂತ ಒಟ್ಟು ಟೋಟಲ್ ಆಗಿ ಈ ಸಾರಾಂಶದ ಈ ಪದ್ಯದಲ್ಲಿ ಬರುವಂಥದ್ದು ಏನಂದರೆ, ಹೂಜಿಯ ಹೊರಗೆ ಬಿಡಿಸಿರುವಂಥ ಚಿತ್ರ ಇದೆಯಲ್ಲ, ಅದೊಂದು ಕಲೆ, ಆ ಕಲೆಗೆ ಸಾವಿಲ್ಲ, ಕಲೆ ಅಮರವಾಗಿದೆ ಅಂತ ಇಲ್ಲಿ ಕವಿಯು ವಿವರಿಸುವಂಥದ್ದು. ಅದರಲ್ಲಿ ಬರುವ ಬೇರೆ ಬೇರೆ ಚಿತ್ರಗಳು ಬೇರೆ ಬೇರೆ ವಿಷಯಗಳನ್ನು ಒಳಗೊಂಡಿದೆ. ಆ ವಿಷಯಗಳು ಏನು ಎಂಬುದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತಾನೆ. ಚಿತ್ರಕಲೆಯಲ್ಲಿ ಸೌಂದರ್ಯವನ್ನು ಇಲ್ಲಿ ಜಾನ್ ಕೆಟ್ಸಾದ ಕವಿಯು ವಿವರಿಸುವಂಥದ್ದು.
ಅಲ್ಲಿ ಒಂದು ಚಿತ್ರದಲ್ಲಿ ಮದುಮಗಳ ಚಿತ್ರ ಇದೆ. ಪಾಯಿಂಟ್ ನಂಬರ್ 1ರಲ್ಲಿ ಏನಿದೆ ಅಂತ ಹೇಳಿದರೆ, ಸಂಪೂರ್ಣವಾದ ಒಂದು ಹೂಜಿಯಲ್ಲಿ ಬೇರೆ ಬೇರೆ ಚಿತ್ರ ಇದೆ. ನಾವು ಒಂದೊಂದನ್ನು ತಿಳ್ಕೊಂಡು ಹೋಗುವ. ಅದರಲ್ಲಿ ಒಂದು ಮದುಮಗಳ ಚಿತ್ರ ಇದೆ. ನೀನು ಒಬ್ಬ ಮದುಮಗಳ ಹಾಗೆ ಪರಿಶುದ್ಧವಾಗಿದ್ದೀಯ. ಅಂದರೆ ಮದುಮಗಳು ಯಾವ ರೀತಿ ಸುಂದರವಾಗಿ ಪರಿಶುದ್ಧವಾಗಿ ನಮಗೆ ಕಾಣುವಂತೆ ಅದರಲ್ಲಿ ಒಂದು ಮದುಮಗಳ ಚಿತ್ರ ಇದೆ. ಆ ಮದುಮಗಳ ಬಗ್ಗೆ ಅವನು ಏನು ಹೇಳ್ತಾ ಇದ್ದಾನೆ ಅಂದರೆ, ನೀನು ಒಬ್ಬಳ ಮದುಮಗಳ ಹಾಗೆ ಪರಿಶುದ್ಧವಾಗಿದ್ದೀಯಾ, ನೀನು ದತ್ತು ಮಗುವಿನಂತೆ ಕಾಣುತ್ತಿದ್ದೀಯಾ. ಒಂದು ಚಿಕ್ಕ ಮಗುವನ್ನು ಕೂಡ ಅಲ್ಲಿ ಚಿತ್ರಣವನ್ನು ಮಾಡಿದ್ದಾರೆ. ದತ್ತು ಮಗುವಿನಂತೆ ಕಾಣುತ್ತಾ ಇದ್ದೀಯಾ. ಇನ್ನು ಪಾಟನ್ನು ಉದ್ದೇಶಿಸಿ ಇಲ್ಲಿ ಹೇಳುವಂಥದ್ದು ಜಾನ್ ಕೆಟ್ ಅವರು ಸಂಪೂರ್ಣವಾಗಿ ಒಂದು ಪಾಟ್ ಅಥವಾ ಒಂದು ಹೂಜಿಯಲ್ಲಿರುವ ಚಿತ್ರಣದ ಬಗ್ಗೆ ಇಲ್ಲಿ ವಿವರಿಸುವಂಥದ್ದು, ಬೇರೆ ಯಾವುದೂ ಅಲ್ಲ. ಅಲ್ಲಿ ಒಂದು ಕಾಡಿತ್ತು. ಆ ಕಾಡಿನಲ್ಲಿ ಒಂದು ಹೂಗಳೆಲ್ಲ ಅರಳಿತ್ತು. ಅಲ್ಲಿ ಅವನು ಹೇಳ್ತಾನೆ, ನೀನು ಕಾಡಿನ ಸುಂದರ ಹೂಗಳ ಬಗ್ಗೆ ಹೇಳಿದ್ದೀಯಾ, ಸುಂದರ ಹೂಗಳು ಅರಳಿ ನಿಂತದ್ದನ್ನು ಹೇಳಿದ್ದೀಯಾ. ಈ ಪಾಟ್ನ ಮೇಲೆ ಚಿತ್ರಗಳು ಏನೋ ಒಂದು ಕತೆ ಹೇಳಲು ಹೊರಟಂತೆ ಇದೆ. ಅಂದರೆ ಅವನಿಗೆ ಕವಿಗೆ ಕಾಣುವಂಥದ್ದು. ಇಲ್ಲಿ ಕವಿಯು ಒಂದು ಹೂಜಿಯ ಹೊರಗಡೆ ಹಾಕಿರುವಂಥ ಬರೆದಿರುವಂತಹ ಚಿತ್ರವನ್ನೆಲ್ಲ ವಿವರಿಸ್ತಾ ಹೋಗ್ತಾನೆ. ಅವನಿಗೆ ಏನೆಲ್ಲ ಅವನಿಗೆ ಮನಸ್ಸಲ್ಲಿ ಅದರಲ್ಲಿ ಬರ್ತದೆ, ಆ ಮನಸ್ಸಿನಲ್ಲಿ ಬರುವಂಥ ವಿಷಯಗಳನ್ನು ಅವನು ಹೇಳುವಂಥದ್ದು. ಈ ಚಿತ್ರದಲ್ಲಿ ಒಂದು ಕತೆ ಇದ್ದಂತೆ ಇದೆ, ಒಂದು ಕತೆ ಕಾಣ್ತಾ ಇದೆ ನನಗೆ. ಅಲ್ಲಿ ಸುಂದರವಾದ ಕಾಡಿದೆ, ಆ ಕಾಡಿನ ತುಂಬ ಸುಂದರ ಸುಂದರವಾದ ಹೂಗಳು ಕಾಣ್ತಾ ಇದೆ. ಹಾಗೆ ಒಂದು ಸೈಡಲ್ಲಿ ಮದುಮಗಳಿದ್ದಾಳೆ, ಒಂದು ಪುಟ್ಟ ಮಗು ಇದೆ. ಆ ಕತೆ ದೇವತೆ ಅಥವಾ ಮನುಷ್ಯರದ್ದು ಅಥವಾ ಇಬ್ಬರದ್ದು ಅಥವಾ ಅವರದ್ದು ಇವರದ್ದು, ಹುಡುಗಿಯರ ಹಿಂದೆ ಹೋಗುವ ಹುಡುಗರ ಗುಂಪು ಕೂಡ ಇದೆ. ಆ ಹೂಜಿಯಲ್ಲಿ ಯಾವ ಚಿತ್ರ ಇದೆ ಅಂದರೆ ಮದುಮಗಳ ಚಿತ್ರ ಇದೆ, ಒಂದು ಮಗುವಿನ ಚಿತ್ರ ಇದೆ. ಸಂಪೂರ್ಣ ಒಂದು ಕಾಡು, ಕಾಡಿನಲ್ಲಿ ಸುಂದರವಾದ ಹೂಗಳು ಅರಳಿರುವಂಥದ್ದು. ಇನ್ನು ಈ ಕತೆ ಏನೋ ಒಂದು ಕಥೆಯನ್ನು ಹೇಳಲಿಕ್ಕೆ ಹೊರಟಿದೆ. ಈ ಕಲೆ ಏನು ಗೊತ್ತಾ, ಇದು ನಮಗೆ ಒಂದು ಕಥೆಯನ್ನು ಹೇಳ್ತದೆ ಅಂತ ಕವಿಗೆ ಅನಿಸ್ತಾ ಇದೆ. ಕವಿಗೆ ಅನಿಸ್ತಾ ಇದೆ. ಮತ್ತು ಕವಿ ಹೇಳ್ತಾನೆ, ಈ ಕತೆ ನನಗೇನೋ ದೇವತೆ ಬಗ್ಗೆ ಇದೆಯೋ ಅಂತ ಅನಿಸ್ತದೆ, ಆಹಾ ಅಲ್ಲ ಮನುಷ್ಯರದ್ದು ಇರ್ಬೋದು ಅಂತ ಅನಿಸ್ತದೆ, ಅಲ್ಲ ಇಬ್ಬರದ್ದು, ಅಲ್ಲ ಇಲ್ಲಿ ಇರುವಂಥ ಇಬ್ಬರದ್ದು ಬಗ್ಗೆ ಕತೆ ಇದೆಯೋ ಅಂತ ಅವನಿಗೆ ಅನಿಸ್ತಾ ಇದೆ. ಅಲ್ಲಿ ಒಂದು ಹುಡುಗಿಯ ಹಿಂದೆ ನಾಲ್ಕೈದು ಜನ ಹುಡುಗರು ಓಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಕವಿಗೆ ಅನಿಸ್ತಾ ಇದೆ, ಹುಡುಗಿಯರ ಹಿಂದೆ ಹೋಗುವ ಹುಡುಗರ ಗುಂಪು, ಹುಡುಗಿಯನ್ನು ಅಟ್ಟಿಸಿಕೊಂಡು ಹೋಗುವ ಗುಂಪು ಅಥವಾ ಹುಡುಗಿಯ ಬಗ್ಗೆ ಇಷ್ಟಪಟ್ಟು ಹೋಗುವ ಗುಂಪು ಅಂತ ಅವನಿಗೆ ಅನಿಸ್ತಾ ಇದೆ. ನಾವು ಕಿವಿಯಲ್ಲಿ ಕೇಳಿದ ನಾದ ತುಂಬ ಒಂದು ಮುದವಾಗಿರುತ್ತದೆ ಮತ್ತು ಮನಸ್ಸಿನಿಂದ ಕೇಳಿದ ನಾದ ತುಂಬ ಮುದವಾಗಿರುತ್ತದೆ. ಕೊಳಲನ್ನು ನುಡಿಸುವ ನಾದವನ್ನು ಆ ಹುಡುಗನಿಗೆ ಪುನಃ ಪುನಃ ಹೇಳಲು ಹೇಳಲಿಕ್ಕೆ ಹೇಳುವನು. ಅಂದರೆ ಅಲ್ಲಿ ಒಬ್ಬ ಕೊಳಲನ್ನು ಕೂಡ ನುಡಿಸ್ತಾ ಇದ್ದಾನೆ. ಅದು ಮನಸ್ಸಿನಿಂದ ನಾವು ಕೇಳಿದರೆ ಅದರ ಮುದವೋ ಅಥವಾ ಅದನ್ನು ನಾವು ನೇರವಾಗಿ ಕಿವಿಯಿಂದ ಕೇಳುವಂಥದ್ದು ಅಥವಾ ಮನಸ್ಸಿನಿಂದ ಕೇಳುವಂಥದ್ದು. ನಮಗೆ ಅನಿಸ್ತಾ ಇದೆ, ಅವನು ಎಷ್ಟು ಸುಂದರವಾಗಿ ಕೊಳಲನ್ನು ನುಡಿಸ್ತಾ ಇದ್ದಾನೆ, ಅವನು ನುಡಿಸ್ತಾನೇ ಇರ್ತದೆ, ಅವನಿಗೆ ಯಾವುದೇ ರೀತಿಯ ಸ್ಟಾಪ್ ಇಲ್ಲ ಅಲ್ಲಿ, ಅಥವಾ ಅವನನ್ನು ನಿಲ್ಲಿಸೋರು ಯಾರೂ ಇಲ್ಲ, ಅವನು ನುಡಿಸ್ತಾನೇ ಇದ್ದಾನೆ, ಅವನನ್ನು ನಿಲ್ಲಿಸಲಿಕ್ಕೆ ಇಲ್ಲ. ಹಾಗೆಯೇ ಹುಡುಗರು ಹುಡುಗಿಯರಿಂದ ಓಡ್ತಾನೇ ಇದ್ದಾರೆ, ಅಲ್ಲಿ ನಿಲ್ಲಿಸಲಿಕ್ಕೆ ಯಾರೂ ಇಲ್ಲ, ನಿಲ್ಲಿಸುವುದೂ ಇಲ್ಲ. ಆ ರೀತಿ ಅವನ ಕಲ್ಪನೆ. ಇಲ್ಲಿ ಕವಿಯು ಚಿತ್ರದ ಬಗ್ಗೆ ಕಲ್ಪನೆಯನ್ನು ಮಾಡಿಕೊಂಡು ಹೇಳುವಂಥದ್ದು ಸ್ನೇಹಿತರೆ. ಇಲ್ಲಿ ಅವನು ಹೇಳ್ತಾನೆ, ಹುಡುಗರ ಹಿಂದೆ ಹುಡುಗಿಯರು ಹೋಗ್ತಾ ಇದ್ದಾರೆ, ಅದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ನೋಡಿ, ಹುಡುಗಿ ಓಡ್ತಾ ಇದ್ದಾಳೆ, ಹುಡುಗರು ಓಡ್ತಾ ಇದ್ದಾರೆ. ಈ ರೀತಿಯಾಗಿ ಒಬ್ಬ ಕೊಳಲನ್ನು ನುಡಿಸ್ತಾ ಇದ್ದಾನೆ, ಕೊಳಲನ್ನು ನುಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಪುನಃ ಪುನಃ ನುಡಿಸು ಅಂತ ಹೇಳಲಿಕ್ಕೂ ಕೂಡ ಇಲ್ಲ, ಅವನು ನುಡಿಸ್ತಾನೇ ಇರ್ತಾನೆ. ಧೈರ್ಯಶಾಲಿ ಪ್ರೇಮಿ ತನ್ನ ಪ್ರಿಯತಮೆಗೆ ಚುಂಬಿಸಲು ಸಾಧ್ಯವಿಲ್ಲ, ಆದರೆ ಅವಳ ಸೌಂದರ್ಯ ಎಂದಿಗೂ ಮಾಸುವುದಿಲ್ಲ, ಸದಾ ಚಿರ ಯೌವನದಿಂದ ಆಕೆ ಇರ್ತಾಳೆ. ಅಲ್ಲಿ ಒಬ್ಬ ಪ್ರಿಯತಮ ಇರ್ತಾನೆ, ಪ್ರಿಯತಮೆ ಇರ್ತಾಳೆ ಆ ಚಿತ್ರದಲ್ಲಿ. ಅಲ್ಲಿ ಅವನು ನೋಡ್ತಾನೇ ಇರ್ತಾನೆ ಅವಳ ಸೌಂದರ್ಯವನ್ನು. ಇಲ್ಲಿ ಸೌಂದರ್ಯ ಯಾವತ್ತೂ ಮಾಸುವುದಿಲ್ಲ, ಎಷ್ಟೋ ಗತಕಾಲ ಹೋದರೂ ಕೂಡ ಆ ಚಿತ್ರ ಹಾಗೇ ಇರ್ತದೆ ಅಲ್ವಾ. ಆಗ ಅವಳ ಸೌಂದರ್ಯ ಯಾವತ್ತೂ ಮಾಸಿ ಹೋಗುವುದಿಲ್ಲ ಅಲ್ವಾ ಅಂತ ಕವಿ ಅವನ ಒಂದು ಮನಸ್ಸಿನಲ್ಲಿ ಬರುವಂಥ ವಿಷಯವನ್ನು ಅವನು ಹೇಳ್ತಾ ಇದ್ದಾನೆ. ನೋಡಿ, ಅಲ್ಲಿ ಅವಳು ಪ್ರೇಮಿ ಸುಂದರವಾಗಿದ್ದಾಳೆ, ಅವಳ ಸುಂದರತನ, ಅವಳ ಒಂದು ಸೌಂದರ್ಯ ಯಾವತ್ತೂ ಮಾಸಿ ಹೋಗುವುದಿಲ್ಲ. ಅವನು ನೋಡ್ತಾನೇ ಇರ್ತಾನೆ, ಅವನಿಗೆ ಯಾವತ್ತೂ ಚುಂಬಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಚಿತ್ರದಲ್ಲಿ ತುಂಬ ಮರಗಳಿದೆ, ಮರಗಳ ಕೊಂಬೆಗಳ ಕುರಿತು ಹೇಳ್ತಾ ಇದ್ದಾನೆ. ಓ ಕೊಂಬೆ, ನೀನು ಹೆದರಬೇಡ, ಎಂದೂ ಅದರ ಎಲೆ ಉದುರುವುದಿಲ್ಲ, ಬಾಡುವುದಿಲ್ಲ, ಮರ ಸಾಯುವುದಿಲ್ಲ, ಮರಕ್ಕೆ ಮುಪ್ಪೇ ಇಲ್ಲ, ಎಲ್ಲರೂ ಯೌವನದಲ್ಲಿಯೇ ಇರುತ್ತಾರೆ. ಆ ಹುಡುಗಿಯರನ್ನು ಶಾಶ್ವತವಾಗಿ ಹಿಂಬಾಲಿಸುತ್ತಾರೆ. ಆ ಹುಡುಗಿ ಎದುರುಸಿರು ಬಿಡುತ್ತಾ ಇರುತ್ತಾಳೆ. ಆದರೆ ನಿಜ ಜೀವನದಲ್ಲಿ ಹಾಗೆ ಇರಲು ಸಾಧ್ಯವೇ ಇಲ್ಲ, ಹಾಗೆ ಇರಲು ಸಾಧ್ಯ ಇಲ್ಲ. ಇಲ್ಲಿ ಕವಿಯ ಕಲ್ಪನೆ ನೋಡಿ, ಎಷ್ಟು ಅದ್ಭುತವಾಗಿ ಕವಿ ವರ್ಣಿಸಿದ್ದಾನೆ ಅಂದರೆ, ನಮಗೆಲ್ಲ ಮುಪ್ಪಿದೆ, ಸಾವಿದೆ ಅಥವಾ ಪ್ರಾಯ ಆಗ್ತದೆ, ಆದರೆ ಆ ಒಂದು ಕವಿತೆಯಲ್ಲಿ ಆ ಚಿತ್ರಕ್ಕೆ ಯಾವತ್ತೂ ಸಾವಿಲ್ಲ ನೋಡಿ. ಆ ಹುಡುಗಿ ಓಡ್ತಾನೇ ಇರ್ತಾಳೆ, ಹುಡುಗರು ಓಡಿಸ್ತಾನೇ ಇರ್ತಾರೆ. ಹಾಗೆ ಮರಗಳೆಲ್ಲ ಇದೆಯಲ್ಲ, ಆ ಮರಗಳ ಬಗ್ಗೆ ಕವಿ ಏನು ಹೇಳ್ತಾ ಇದ್ದಾನೆ ಅಂದರೆ, ನೋಡಿ ಮರಗಳೇ, ನಿಮ್ಮ ಮರಕ್ಕೆ ಯಾವತ್ತೂ ಮುಪ್ಪಿಲ್ಲ, ನಿಮ್ಮ ಮರದ ಎಲೆಗಳು ಯಾವತ್ತೂ ಉದುರುವುದಿಲ್ಲ, ಅದು ಯಾವತ್ತೂ ಬಾಡುವುದಿಲ್ಲ, ಯಾವತ್ತೂ ಬೀಳುವುದಿಲ್ಲ, ಎಷ್ಟೋ ವರ್ಷ ವರ್ಷ ಕಳೆದರೂ ಕೂಡ ಅದು ಹಾಗೇ ಇರ್ತದೆ. ಆದರೆ ನಮ್ಮ ಜೀವನ ಹಾಗೆ ಇರಲಿಕ್ಕೆ ಸಾಧ್ಯವಾ? ಇಲ್ಲ. ವರ್ಷದಿಂದ ವರ್ಷಕ್ಕೆ, ದಿನದಿಂದ ದಿನಕ್ಕೆ ಎಲ್ಲವೂ ಕೂಡ ಬದಲಾವಣೆ ಆಗ್ತದೆ ಹೋಗ್ತದೆ.
ಬದಲಾವಣೆ ಎಂಬುದು ಮನುಷ್ಯರ ಸಹಜ ಗುಣ, ಆದರೆ ಈ ಕಲೆ ಎಂಬುದಿದೆಯಲ್ಲ, ಅದು ಶಾಶ್ವತವಾದದ್ದು. ಕಲೆಗೆ ಸಾವಿಲ್ಲ, ಕಲೆ ಯಾವತ್ತೂ ಅಮರವಾಗಿರ್ತದೆ ಅಂತ ಕೊನೆಯಲ್ಲಿ ಅವನು ಹೇಳುವಂಥದ್ದು. ಕೊನೆಯಲ್ಲಿ ಅವನು ಕವಿ ಅಂತ ಹೇಳ್ತಾನೆ ಅಂದರೆ, ಕಲೆಗೆ ಸಾವಿಲ್ಲ, ಕಲೆ ಅಮರ, ಮನುಷ್ಯನ ಜೀವನಕ್ಕೆ ಸಾವಿದೆ, ಮನುಷ್ಯನ ಜೀವನಕ್ಕೆ ಮುಪ್ಪಿದೆ, ಸಾವಿದೆ, ಆದರೆ ಕಲೆಗೆ ಯಾವತ್ತೂ ಮುಪ್ಪು ಇಲ್ಲ, ಯಾವತ್ತೂ ಸಾವಿಲ್ಲ, ಕಲೆ ಎಂಬುದು ಅಮರ ಅಂತ ಹೇಳ್ತಾನೆ. Art is not have death ಅಂತ ಅವನು ಹೇಳ್ತಾನೆ. ಇಲ್ಲಿ ಅವನು ಒಟ್ಟಿನಲ್ಲಿ ಹೂಜಿ ಒಂದು ಪಾಟಿನಲ್ಲಿ ಬರೆದಿರುವಂತಹ ಸುಂದರವಾದ ಚಿತ್ರಣವನ್ನು ಅವನು ವಿವರಿಸ್ತಾ ಹೋಗುವಂಥದ್ದು. ಇಲ್ಲಿ ಒಂದು ಮುಖ್ಯವಾಗಿ ಅವನು ಒಂದು ವಿಷಯವನ್ನು ಹೇಳ್ತಾನೆ, beauty is earth, beauty is earth, earth beauty. ನೋಡಿ, ಸುಂದರತೆ ಎಂಬುದು ಸತ್ಯ, ಹಾಗೆಯೇ ಸತ್ಯವೇ ಸುಂದರ ಅಂತ ಅವನು ವಿವರಿಸುವಂಥದ್ದು. ಅದನ್ನು ಟಿಪ್ಪಣಿಗೆ ಬರೀರಿ ಅಂತ ಕೇಳಿದಾಗ ಅವರು ಅನೇಕ ಸಲ ಅದನ್ನು ಕೇಳಿದ್ದಾರೆ. Beauty is earth, earth beauty ಅಂತ ಕೊಡ್ತಿದ್ದಾರೆ. ಆವಾಗ ನಾವು ಬರಿಬೇಕು, ಇದು Ode on a Grecian urn ಪದ್ಯದಿಂದ ತೆಗೆದುಕೊಳ್ಳಲಾಗಿದೆ. ರಿಟನ್ ಬೈ ಜಾನ್ ಕೆಟ್ಸ್ ಅವರು ಅದನ್ನು ಬರೆದಿದ್ದಾರೆ. ರಿಟನ್ ಬೈ ಜಾನ್ ಕೆಟ್ಸ್, ಅದೊಂದು ರೊಮ್ಯಾಂಟಿಕ್ ಪೋಯಮ್. ಅದೊಂದು ಅವನು ಜಾನ್ ಕೆಟ್ ರೊಮ್ಯಾಂಟಿಕ್ ಪೋಯೆಟ್. ಅವನು ರೊಮ್ಯಾಂಟಿಕ್ ಆಗಿ ಆ ಒಂದು ಕಲೆಯನ್ನು ವಿವರಿಸ್ತಾ ಹೋಗ್ತಾನೆ. ಬ್ಯೂಟಿ ಅಂದರೆ ಆ ಸುಂದರತೆ ಎಂಬುದು ಸತ್ಯ, ಹಾಗೆಯೇ ಸತ್ಯವೇ ಸುಂದರ ಅಂತ ಅವನು ವಿವರಿಸಿಕೊಂಡು ಹೋಗ್ತಾನೆ. ಅವನ ಇಮ್ಯಾಜಿನೇಷನ್, ಅವನ ಒಂದು ಕಲ್ಪನೆ, ಅವನು ಕಲ್ಪನೆಯಲ್ಲಿ ಆ ಕಲೆಯನ್ನು ವಿವರಿಸಿದ್ದಾನೆ. ಕಲೆಯನ್ನು ಅವನು ವಿವರಿಸ್ತಾ ಹೋಗುವಂಥದ್ದು. ಇಲ್ಲಿ ಈ ರೀತಿಯಾಗಿ ನಾವು ಬರೀತಾ ಹೋಗಬೇಕು. ನೋಡಿ, ಇಲ್ಲಿ ನಾವು ಈ ರೀತಿಯಾಗಿ ಬರ್ಕೊಂಡಿದ್ದೇನೆ. Ode on a Grecian urn, John Keats ಅವರು ಬರೆದಿರುವಂಥದ್ದು. ಅವರು ಯಾರು? ರೊಮ್ಯಾಂಟಿಕ್ ಪೋಯೆಟ್ ಅವರು. ಅವರು ಸಂಪೂರ್ಣವಾಗಿ ಕಲೆಯ ಬಗ್ಗೆ ಹೇಳ್ತಾ ಹೋಗಿದ್ದಾರೆ. ನೋಡಿ, ಅವರು ಹೇಳ್ತಾ ಇರುವಂಥದ್ದು beauty is earth, beauty is truth, truth beauty ಅಂತ ಹೇಳುವಂಥದ್ದು. That is all we know on earth and all we need to know. ನಮಗೆಲ್ಲರಿಗೂ ಗೊತ್ತಿದೆ ಈ ಒಂದು ಸುಂದರತೆ ಎಂಬುದು ಸತ್ಯ, ಸತ್ಯವೇ ಸುಂದರ ಎಂಬುದು ನಮಗೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯ. ಹಾಗೆಯೇ ನಾವು ಅದನ್ನು ಗೊತ್ತು ಮಾಡಿಕೊಳ್ಳೇಬೇಕು, ನಮಗೆ ಅದು ಗೊತ್ತಿರಲೇಬೇಕು ಅಂತ ಇಲ್ಲಿ ಕವಿಯು ಹೇಳುವಂಥದ್ದು. ಈ ರೀತಿಯಾಗಿ ಈ ಕವಿತೆಯನ್ನು ಜಾನ್ ಕೆಟ್ ಅವರು ಬರೆದಿದ್ದಾರೆ.
ಇಂಗ್ಲೀಷ್ನಲ್ಲಿರುವಂತಹ ಸಮ್ಮರಿಯನ್ನು ಒಮ್ಮೆ ನೋಡಿಕೊಳ್ಳಿ. ಇದರ ಬಗ್ಗೆ ನಿಮಗೆ ಕನ್ನಡದಲ್ಲಿ ಸಂಪೂರ್ಣವಾಗಿ ಅರ್ಥ ಆಗಿದ್ದರೆ ಒಮ್ಮೆ ನೀವು ಸಮ್ಮರಿಯನ್ನು ನೋಡಿಕೊಂಡ್ರೆ ನಿಮಗೆ ಸಾಧ್ಯ ಆದಷ್ಟು ಮಟ್ಟಲ್ಲಿ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಕೆಲವು ಪಾಯಿಂಟ್ಸನ್ನು ಮಾಡ್ಕೊಳ್ಳಿ. ಪಾಯಿಂಟ್ಸನ್ನು ಮಾಡಿಕೊಂಡ್ರೆ ನಿಮಗೆ ಅದು ಬರೀಲಿಕ್ಕೆ ಸುಲಭ ಆಗ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.